ಇದೆ ಗೈಸ್, ಆರ್ಟಿಫಿಷಿಯಲ್ ನಾರ್ದರ್ನ್ ಲೈಟ್ಸ್ ಚೆನ್ನಾಗಿದೆ ಅಲ್ವಾ? ನನಗಂತೂ ಸಖತ್ ಇಷ್ಟ ಆಯಿತು. ಫಸ್ಟ್ ಟೈಮ್ ನೋಡಿದಾಗಂತೂ ಮೈಂಡ್ ಬ್ಲೋನ್. ಹಾಯ್ ಗೈಸ್, ಇವತ್ತು very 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 special day. ಏನಕ್ಕೆ ಅಂತಂದರೆ ಇವತ್ತು ನವೆಂಬರ್ 1, ನನ್ನ ಡ್ಯಾಡ್ ಬರ್ಡೇ, ನಮ್ಮ ಪಾಪು ಕ್ಲಿಯಾ ಪುಟ್ಟಿ ಬರ್ಡೇ, ಹಾಗೆ ಅಫ್ಕೋರ್ಸ್ ಕನ್ನಡ ರಾಜ್ಯೋತ್ಸವ. ಅಂತ ಒಂದು ವೆರಿ ಸ್ಪೆಷಲ್ ಡೇ ದಿನ ಈಗ ತಾನೇ ಜಸ್ಟ್ ಹೊಸ ಶರ್ಟ್ ತಗೊಂಡು ಹಾಕೊಂಡೆ. ಈ ಶರ್ಟ್ನ ಯಾವತ್ತೂ ಹಾಕೇ ಇರಲಿಲ್ಲ ನಾನು. ಸೊ ಇಷ್ಟೇ ನಂದು ಹೊಸ ಬಟ್ಟೆ, ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ಈಗ ಹಾಲ್ಗೆ ಹೋಗೋಣ, ಹಾಲಲ್ಲಿ ಟೇಬಲ್ ಸೆಟಪ್ ಮಾಡೋಣ ಬರ್ತ್ಡೇಗೆ. ಬರ್ತ್ಡೇ ಕೇಕ್ನ ಬೆಳಗ್ಗೆನೇ ಹೋಗಿ ತೊಗೊಂಬಂದೆ. ಕ್ಲಿಯಾ ಹೆಂಗೆ ಕೇಳಿದ್ಲು ಹಂಗೆ ಅದೇ ಥರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಅವ್ಳ ರಿಯಾಕ್ಷನ್ ಎಲ್ಲ ನೋಡೋಣ. ಆ್ಯಕ್ಚುಲಿ ಇವತ್ತು ಕ್ಲೈಮೇಟ್ ಒಂಥರ ಚೆನ್ನಾಗೇ ಇಲ್ಲ, ಬೆಳಗ್ಗೆಯಿಂದ ಒಂಥರ ಫುಲ್ ಮಳೆ ಮಳೆ ಮಳೆ. ಅದಕ್ಕೆ ನಾನು ಒಬ್ಬನೇ ಹೋಗ್ಬಿಟ್ಟು ಕೇಕ್ ತಂದೆ ಇವತ್ತು. ಬರ್ಡೇಗಳು ಆ್ಯಕ್ಚುಲಿ ರೆಡಿ ಆಗ್ತಾ ಇದ್ದಾಳೆ. ಈಗ ತಾನೇ ಅವಳ ಬಟ್ಟೆ ಎಲ್ಲ ಇಲ್ಲಿಟ್ಟು ಒಂಥರ ವೀಡಿಯೋ ಮಾಡಿದೆ ಈಗ ಜಸ್ಟು. ಸೊ ಈ ಟೇಬಲ್ನ ಎಷ್ಟು ಸತಿ ಬೇಕಾದ್ರೂ ತೋರಿಸ್ತೀನಿ, ಬೇಜಾರೇ ಆಗಲ್ಲ ನನಗೆ ಇದ್ರದ್ದು ಸ್ಪೆಷಾಲಿಟಿ ನೋಡಿ. ಓಕೆ, ನೋಡೋಣ ಇವಾಗ ಈ ಟೇಬಲ್ ಸ್ಪೆಷಾಲಿಟಿ ಏನು ಅಂತ. ಇದು ಕಾಫಿ ಟೇಬಲ್, ನೀಟಾಗಿ ಡೈನಿಂಗ್ ಟೇಬಲಾಗಿ ಕನ್ವರ್ಟ್ ಆಗುತ್ತೆ. ನಮ್ಮದು ಹಳೆಯ ವೀಡಿಯೋಸ್ಗಳೆಲ್ಲ ನೋಡಿದರೆ ಇದು ಗೊತ್ತಿರುತ್ತೆ. ಎಸ್ಪೆಷಲಿ ಹೋಮ್ ಟೂರಲ್ಲಿ ಇದೇ main attraction. Okay, very very simple but extremely useful. ಒಂದು ಚೂರು ಜಾಗ ಆಕ್ಯುಪೈ ಮಾಡ್ಕೊಳ್ಳಲ್ಲ ಇಷ್ಟು ದೊಡ್ಡ ಡೈನಿಂಗ್ ಟೇಬಲ್ ಆದ್ರೂ. ಎನಿವೆ, ಈಗ ಈ ಲೈಟ್ಸ್ನ ಹಿಂದಕ್ಕೆ ಹಾಕೋಣ ಇಲ್ಲಿಗೆ. ಈ ಡೆಕೋರೇಷನ್ ಲೈಟ್ ಏನು ಪ್ರಾಬ್ಲಮ್ ಅಂತಂದರೆ ಪ್ರತಿ ಸತಿನೂ ಹಿಂಗೆ ಈ ಥರ ಉಡ್ಕೊಂಬಿಟ್ಟಿರುತ್ತೆ, ಇದು ಹಾಕಿ ತೆಗಿಯೋಷ್ಟೊತ್ತಿಗೆ ಸುಸ್ತಾಗೋಗಿರುತ್ತೆ. ಪ್ರೀತಿ ಏನೋ ಕೋಲ್ಡ್ ಕಾಫಿ ಮಾಡ್ತಾ ಇದ್ದಾಳೆ. ಸೊ ನಾನು ರೆಡಿ ಆಗಾಯಿತು, ನಮ್ಮದು ಡೆಕೋರೇಷನ್ಸ್ಗಳೆಲ್ಲ ರೆಡಿ ಮಾಡಿದ್ದೀನಿ. ಇವಳು ಆಮೇಲೆ ಏನೇನು ಚೇಂಜ್ ಮಾಡ್ತಾಳೋ ಗೊತ್ತಿಲ್ಲ. ನಾನು ಡೆಕೋರೇಷನ್ ಮಾಡೋದೆಲ್ಲ ನೋಡಿ ಸುಸ್ತಾಗಿ ಇವಳಿಗೆ ಟಯರ್ಡ್ ಆಗಿ ನನಗೆ ಕೋಲ್ಡ್ ಕಾಫಿ ಮಾಡ್ಕೊಂಬಂದಿದ್ದಾಳೆ.
ನನಗೆ ಮಾಡಿರೋದು ಇದು, ಯಾವಾಗಲೂ ನನಗೆ ಮಾಡೋದು.
ಸೊ ಇನ್ನೇನಿದ್ರು ಇವರೆಲ್ಲ ರೆಡಿ ಆಗಬೇಕು. ಆಮೇಲೆ ಕ್ಲಿಯಾ ಎಂಟ್ರಿ, ಕೇಕ್ ಎಲ್ಲ. ಟೇಸ್ಟ್ ಹೆಂಗಿದೆ ನೋಡೋಣ. ಹೇ ವಾವ್,
ಸಖತ್ತಾಗಿದೆ ಅಲ್ವಾ?
ಮೈಸೂರು JCನಲ್ಲಿ ಇದೇ ಥರ ಕೊಡೋರು, ಸೇಮ್ ಕೋಲ್ಡ್ ಕಾಫಿ.
ಇನ್ನೇನ ಕಾಫಿ ಪುಡಿ ಸಕ್ಕರೆ ಐಸ್ ಹಾಕ್ರೆ ಹಿಂಗೆ ಆಗುತ್ತೆ.
ಹ್ಞೂ ಹ್ಞೂ
ಚೆನ್ನಾಗಿದ್ಯಾ? ನಾವಿವತ್ತು ಯಾರನ್ನೂ ಬರ್ಡೇ ಪಾರ್ಟಿಗೆ ಕರೀತಾ ಇಲ್ಲ, ನಾವು ನಾಲ್ಕೇ ಜನ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಸಿಂಪಲ್ ಆಗಿರುತ್ತೆ ಡೆಕೋರೇಷನ್ ಎಲ್ಲ, ಅದು ಅವಳ ಖುಷಿಗೋಸ್ಕರ.
ಹಾಗೆ ಹೋಯ್ತು, ಡೆಕೋರೇಷನ್ಸ್ ಹಾಗೆ ಹೋಗಿದೆಯಲ್ಲ ಅಷ್ಟೇ.
ಮುಗೀತು, ಕೇಕ್ ಇಡೋದು, ಇನ್ನು ಕಟ್ ಮಾಡ್ಸೋದು ಅಷ್ಟೇ.
ಬಾ ಪುಟ್ಟಿ, ನಮ್ಮ ಪುಟ್ಟಿ ರೆಡಿಯಾಗಿ ಬರ್ತಾ ಇದೆ. ನೈಸ್ ಪುಟ್ಟಿ.
We are dreaming in the dark. We are nothing more than dust.
ಪುಟ್ಟಿಗೆ ಇಷ್ಟ ಆಗೋ ಥರನೇ ಕೇಕ್ ತಗೊಂಡು ಬಂದಿದ್ದಾನೆ ಅಶ್ವಿನ್. ನೋಡ್ಬಿಟ್ಟು ಖುಷಿ ಆಗೋಯ್ತು ಪುಟ್ಟಿ. ಇವಾಗ ತಾನೇ ತೆಗ್ದೆ.
ಅವಳಿಗೆ ಬೇಕಾಗಿರೋ ಥರ ಪಿಂಕ್ ಕೇಕ್, ಪಿಂಕ್ ಮತ್ತು ಕಲರ್ಫುಲ್.
ರೈನ್ಬೋ ಕೇಕ್ ಅಂತಲೇ ಇದ್ರ ಹೆಸರು.
ಅದೇ ಅವಳು ಕೇಳಿದ್ದು, ರೈನ್ಬೋ ಕೇಕ್ ಅಂತ ಹೇಳಿದ್ಲು. ಇಲ್ಲ ಏನಿಲ್ಲ, ಇಷ್ಟೇ ಸಿಂಪಲ್ ಫ್ಯಾಮಿಲಿ ಬರ್ಡೇ. ನಮ್ಮ ಬರ್ಡೇ ಗರ್ಲ್ ಕೇಕ್ ಕಟ್ ಮಾಡೋಕ್ಕೆ ರೆಡಿ ಆಗಿದ್ದಾಳೆ. ನಮ್ಮದು ಡೆಕೋರೇಷನ್ ಇಷ್ಟೇ, ಎಲ್ಲ ಸ್ವಲ್ಪ colourful lights, candles, very cute cake ಮತ್ತು ಒಂದು ಕ್ಯೂಟ್ ಲಿಟಲ್ ಬ್ಯಾಗ್, ಅದೊಳಗೆ ಗಿಫ್ಟ್ ಬಂದಿರೋದು ಬರ್ಡೇಗೆ ಅಂತ ಅಂದ್ಬಿಟ್ಟು. ಮತ್ತು ಅವರ ಅಣ್ಣ ಹಿಂದ್ಗಡೆ ಒಂದು ಬಲೂನ್, ಬರ್ಡೇ ಬಲೂನ್. ಸೊ ಇಷ್ಟೇ ನಮ್ಮದು ಸಿಂಪಲ್ ಬರ್ಡೇ ಡೆಕೋರೇಷನ್ನು. ಇವಾಗ ಕೇಕ್ ಕಟ್ ಮಾಡೋಣ ಫಸ್ಟ್.
ನಾನು ಅನಿಲ್ ತೊಗೊಬಂದಿದ್ದು ನಿನ್ನೆ ಪ್ರಿನ್ಸಸ್ ಇದು. ಸೊ ಯಾರಿಗೆ ಹಾಕೋದು? ಇದಕ್ಕ ಇದಕ್ಕ ನಿನಗ? ನಮ್ಮ ಬರ್ತ್ಡೇಗಲ್ಲದು.
ಆಲ್ವೇಸ್ ನಮ್ಮ ಪುಟ್ಟಿನೇ ಪ್ರಿನ್ಸಸ್ ನಮ್ಮ ಮನೆಗೆ.
ಗಾಡಿ ಬರುತ್ತೆ ಈಗ.
ವಿಡಿಯೋ ಕಾಲ್ ಮಾಡ್ಬೇಕು ಇವಾಗ ನಮ್ಮ ಫ್ಯಾಮಿಲಿಗೆ. ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಮಾವ ಎಲ್ಲರಿಗೂ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಇವಾಗ. ಯಾರು ಲೈನಲ್ಲಿ ಇರ್ತಾರೆ ಅವರು ಕನೆಕ್ಟ್ ಆಗ್ತಾರೆ. ಲೈವ್ ಅವರು ಲೈವ್ ನೋಡ್ತಾ ಇರ್ತಾರೆ ಇವಳು ಕೇಕ್ ಕಟ್ ಮಾಡೋದು. ವರ್ಷ ವರ್ಷ ಹಿಂಗೆ ಮಾಡ್ತೀವಿ ಇಲ್ಲಿದ್ದಾಗ.
ಕಾಣಿಸ್ತಾ ಇದೆಯಾ? ಹಿಂಗೆ ಅಡ್ಡಡ್ಡ ಇಟ್ಕೊ, ಅಡ್ಡಡ್ಡ.
ಎದ್ದು ನಿಂತ್ಕೋ, ಎದ್ದು ನಿಂತ್ಕೋ, ಬೇಡ ಇರ್ರೋ ಇರ್ರೋ. ಆಲ್ರೆಡಿ ಆ್ಯಡಲ್ಲಿ ತೋರಿಸ್ತಾ ಇದೆ ಅಂತ.
ವೇಟ್ ಪುಟ್ಟಿ, ಈಗಲೇ ಮಾಡಬೇಡ. ರಾನಿಲ್ ಇಲ್ಲಿ ನೋಡಿ, ಕ್ಲಿಯಾ ಇಲ್ಲಿ ನೋಡು. ಹ್ಯಾಪಿ ಬರ್ಡೇ ಪುಟ್ಟಿ.
Thank you.
Guys, ಇದು ಕ್ಲಿಯಾದು 5th birthday. ಈ ಫೋಟೋಸ್ಗಳೆಲ್ಲ ತೆಗಿತಾ ತೆಗಿತಾ ಕ್ಯಾಂಡಲ್ಲು ಆಲ್ರೆಡಿ ಆಲ್ಮೋಸ್ಟ್ ಮೆಲ್ಟ್ ಆಗ್ತಾ ಇದೆ. ಆಮೇಲೆ ಕ್ಲಿಯಾ ಕೂಡ ನನಗೆಲ್ಲ ತಿನ್ನಬೇಕು ಬೇಗ ಅಂತ ಇದ್ದಾಳೆ. ಬೇಗ ಈಗ ಕ್ಯಾಂಡಲ್ ಬ್ಲೋ ಮಾಡೋಣ. First happy birthday song. Happy birthday to you, happy birthday to you, happy birthday to you.
Happy birthday to you, happy birthday, happy birthday, happy birthday ಮಗಳೇ.
Happy birthday to you. Birthday to
ನಾನೊಂದು ಮಾರ್ಷ್ಮೆಲ್ಲೋ ಕೊಡ್ತೀನಿ.
ಡ್ಯಾಡಿಗೆ,
ಹ್ಞೂ
ಮಮ್ಮಗೆ.
ಹ್ಞೂ ಅಜ್ಜಿ ಕೊಡು, ಅಜ್ಜಿ.
ಇನ್ನು
Indraji. ಇವಾಗ ಇಂದ್ರಜಿ
ಸೊ ಇದೇ ನಮ್ಮ ಪುಟ್ಟಿಗೆ ಫಸ್ಟ್ ಗಿಫ್ಟ್. ಆಲ್ರೆಡಿ ಬೆಳಗ್ಗೆ ಒಬ್ಬರು ಒಂದು ಫ್ರೆಂಡ್ ಬಂದು ಕೊಟ್ಟೋಯ್ದ್ಲು. ಕೇಕ್ನ ಹಂಗೆ ಬಿಟ್ಟರೆ ಈಗ ಎಲ್ಲ ಸ್ಮ್ಯಾಶ್ ಮಾಡಿಬಿಡ್ತಾರೆ. ಹಂಗಾಗಿ ಎಲ್ಲ ಬಾಕ್ಸ್ಗೆ ಹಾಕ್ತಾಯಿದ್ದೀವಿ. ಅವ್ರ ಫ್ರೆಂಡ್ಸ್ಗಳೆಲ್ಲ ಒನ್ ಬೈ ಒನ್ ಬರ್ತಾರಲ್ಲ ಆಟಾಡೋಕ್ಕೆ ಅಂತ, ಆವಾಗ ಕೊಟ್ಟರಾಯ್ತು ಅಂತ.
ಇವಾಗಲೇ ಸ್ವಿಮ್ಮಿಂಗ್ ಕ್ಲಾಸನ್ನು ಸ್ಟಾರ್ಟ್ ಆಗ್ತಾ ಇದೆ. ಇನ್ನು 10 ನಿಮಿಷದಲ್ಲಿ ಅವ್ರನ್ನ ಸ್ವಿಮ್ಮಿಂಗ್ ಡ್ರೆಸ್ ಹಾಕ್ಸಿ ರೆಡಿ ಮಾಡಿಸಿ ಕಳಿಸ್ಬೇಕು. ಇನ್ನು 2 ದಿನ ಆದಮೇಲೆ ಅವ್ರದ್ದು ಎಕ್ಸಾಮ್ ಇರುತ್ತೆ ಲೆವೆಲ್ 1 ಸ್ವಿಮ್ಮಿಂಗ್ ಸರ್ಟಿಫಿಕೇಟ್ಗೆ. ಸೊ ಇವತ್ತು ಲಾಸ್ಟ್ ಡೇ ಆಫ್ ಪ್ರಾಕ್ಟೀಸ್ ಅವ್ರ ಸ್ವಿಮ್ಮಿಂಗಿಗೆ. ಇವಾಗ ಹೊರಡ್ತಾ ಇದ್ದಾರೆ, 10 ಮಿನಿಟ್ಸಲ್ಲಿದೆ.
ನಮ್ಮ ಪಾಪುಗಳು ಸ್ವಿಮ್ಮಿಂಗ್ ಹೋದರು ಅಲ್ಲಿ, ಅವ್ರ ಸರೆಲ್ಲ ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಸ್ವಿಮ್ಮಿಂಗಿಗೆ ಟೆಸ್ಟ್ ಬೇರೆ ಇದೆ ನಾಳಿದ್ದು. ಸೊ ಹಂಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಕ್ಲಾಸ್ ಇವತ್ತೆಲ್ಲ ನೀಟಾಗಿ ಹೇಳ್ಕೊಡ್ತಾರೆ.
ಹೋಪ್ಫುಲಿ ಮಕ್ಕಳು ಸ್ವಿಮ್ಮಿಂಗ್ ಟೆಸ್ಟ್ ಪಾಸ್ ಮಾಡ್ತಾರೆ. ನಮಗೆ ಗೊತ್ತಿಲ್ಲ ಅವ್ರದ್ದು ಸ್ಟೇಜ್ ಯಾವ ಲೆವೆಲಲ್ಲಿದೆ, ಹೆಂಗೆ ಕಲಿತಾ ಇದ್ದಾರೆ, ಅದೇನು ಅಪ್ಡೇಟ್ಸ್ ಇಲ್ಲ.
You search but lost.
ಏನು ಮಾಡ್ತಾರೆ ಗೊತ್ತಿಲ್ಲ. Yeah hello. ಇದ್ರ ಹೆಸರು ಮಿಯಂಗ್ಪ ಅಂತೆ, ಅದ್ರ ಹೆಸರು ಮೈ ಮೈ ಅಂತೆ. ಓ, ಇಲ್ಲಿ ನಾಯಿಗಳು ಸಾಕಕ್ಕೆ ಎಷ್ಟು ಕಷ್ಟ ಗೊತ್ತಾ. ಬಾಯ್. ಸ್ವಿಮ್ಮಿಂಗ್ ಕ್ಲಾಸ್ ಆಯಿತು. ಟೀಚರ್ ಅಂತೂ ಹಂಗಿರುತ್ತೆ ಹಿಂಗಿರುತ್ತೆ ಅಂತ ಒಳ್ಳೆ ಭಯ ಮಾಡಿಸ್ಬಿಟ್ರು. ಇವ್ರು ಬರಲ್ವಂತೆ, ಇನ್ನೊಬ್ಬರು ಇರ್ತಾರೆ ಕೋಚ್, ಅವ್ರು ಬರ್ತಾರೆ ಅಂತ ಹೇಳ್ತಾ ಇದ್ರು. ಒಂಥರ ಟೆನ್ಷನ್ ಆಗ್ತಾ ಇದೆ ನನಗೆ. ಸ್ವಿಮ್ಮಿಂಗ್ ಕ್ಲಾಸ್ ಮುಗಿಸಿದ ಮೇಲೆ ಕ್ಲಿಯಾ ಅವಳ ಫ್ರೆಂಡ್ಸ್ಗಳಿಗೆಲ್ಲ ಕೇಕು ಮತ್ತು ಸ್ವೀಟ್ಸ್ ಹಂಚಿದ್ಲು.
2 weeks later.
ಕ್ಲಿಯಾ ಪುಟ್ಟಿದು ಬರ್ಡೇ ಆಗಿಬಿಟ್ಟು ಆಲ್ಮೋಸ್ಟ್ 2 ವಾರ ಆಯಿತು. ಯಾವ್ದಾದ್ರು ಒಂದು ಒಳ್ಳೆ ಫ್ಯಾನ್ಸಿ ರೆಸ್ಟೋರೆಂಟ್ಗೆ ಹೋಗ್ಬಿಟ್ಟು ಅವಳದು ಬರ್ಡೇ ವಿಡಿಯೋ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ಇದು ಅಂತ ಹೋಗೋಕ್ಕೆ ಆಗಿರಲಿಲ್ಲ ಇಷ್ಟು ದಿನ ಆದ್ರೂ. ಅಟ್ಲೀಸ್ಟ್ ಇವತ್ತು ಒಂದು ಶೋಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಗಾರ್ಡನ್ಸ್ ಬೈ the ಬೇ ಅಂತ ಒಂದು ಜಾಗದಲ್ಲಿ ನಾರ್ದರ್ನ್ ಲೈಟ್ಸ್ ಅಂತ ಒಂದು ಶೋ ನಡೆಯುತ್ತೆ. ಅದು ನಮಗೆ ಒಂದು ಒಳ್ಳೆ show, one of the favourite show ಅಶ್ವಿನ್ಗಂತೂ. ಅಲ್ಲಿಗಾದರೂ ಹೋಗೋಣ ಇವತ್ತು ಅಂತ ಹೇಳಿದ್ರೆ ಇವತ್ತು ನಮ್ಮ ಕ್ಲಿಯಾ ಪುಟ್ಟಿ ಒಪ್ಪಲೇ ಇಲ್ಲ. ಅವಳು ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು, ನಾನು ಬರೋದಿಲ್ಲ ಅಂತ ಅಂದ್ಬಿಟ್ಟು. ಬಟ್ ಅಶ್ವಿನ್ ನಾನಾದರೂ ಹೋಗಿ ಬರ್ತೀನಿ, ನೀವು ಇಲ್ಲೇ ಇರಿ ಮನೆಯಲ್ಲಿ ಅಂತ ಅಂದ್ಬಿಟ್ಟು ಇವಾಗ ಅಲ್ಲಿ ಶೋ ನೋಡೋಕೆ ಹೋಗಿದ್ದಾನೆ. ನಾವು TV ಹಾಕ್ಕೊಂಡು ಒಂದು ಅನಿಮೇಷನ್ ಮೂವಿ ನೋಡ್ತಾ ಇದ್ದೀವಿ ನೆಟ್ಫ್ಲಿಕ್ಸಲ್ಲಿ.
ಗೈಸ್, ನಮ್ಮ ಕ್ಲಿಯಾ ಪುಟ್ಟಿ ಬರೋಕೆ ಒಪ್ಕೊಳ್ಳದೆ ಇದ್ದಿದ್ದು ಒಳ್ಳೇದಾಯಿತು. ಯಾಕಂದರೆ ಎಂಥ ಕ್ರೌಡ್ ಇತ್ತು ಅಂದರೆ ನಾನು ಹೋಗಿದ್ದ ದಿನ ಸಿಕ್ಕಾಪಟ್ಟೆ ಜಾಸ್ತಿನೇ ರಶ್ ಇತ್ತು. ಪ್ಲಸ್ ಈ ಶೋ ಇರೋದು ರಾತ್ರಿ 9 ಗಂಟೆಗೆ, ಅದು ಮುಗಿಸಿ ವಾಪಸ್ ಮನೆಗೆ ಬರೋಕ್ಕೂ ತುಂಬ ಲೇಟ್ ಆಗುತ್ತೆ. ಎನಿವೇ, ಈ ಶೋ ಹೆಸರು ಬೋರಿಯಾಲಿಸ್ ಅಂತ. ನಾರ್ದರ್ನ್ ಲೈಟ್ಸ್ ಇರುತ್ತಲ್ಲ, ಅದನ್ನ ರೀಕ್ರಿಯೇಟ್ ಮಾಡಿದ್ದಾರೆ. ನನ್ನ personal favourite show in Singapore ಇದು. ಸೊ ಇನ್ನೇನು ರೆಗ್ಯುಲರ್ ಶೋ ಸ್ಟಾರ್ಟ್ ಆಗುತ್ತೆ. ಇವಾಗ ನಡೀತಾ ಇರೋದು ರೆಗ್ಯುಲರ್ ಶೋ, ಇದಾದ್ಮೇಲೆ ಬರೋದು ನನ್ನ ಫೇವ್ರೇಟ್ ಶೋ. ಇಲ್ಲಿಗೆ ಕ್ಲಿಯನ್ನ ಮತ್ತೆ ಇಡೀ ಫ್ಯಾಮಿಲಿ ಎಲ್ಲ ಬಂದು ಬರ್ತಡೇನ ಮುಗ್ಸೋಣ ಅಂತ ಅನ್ಕೊಂಡಿದ್ದು, ಬಟ್ ಇಷ್ಟ ಪಡಲಿಲ್ಲ ಕ್ಲಿಯಾ ಬರೋಕ್ಕೆ. ಸೊ ಈ ಶೋ ಮುಗೀತಿವಾಗ. ಈಗ ನೆಕ್ಸ್ಟ್ ಬರೋದೇ ನಾರ್ದರ್ನ್ ಲೈಟ್ಸ್. ಅಮೇಝಿಂಗ್ ಆಗಿದೆ. ನನಗಂತೂ ಒಂಥರ ಫಸ್ಟ್ ಟೈಮ್ ನೋಡಿದಾಗ ಎಷ್ಟು ಖುಷಿ ಆಗೋಯ್ತು ಅಂದರೆ, ಹ್ಯೂಮನ್ಸ್ ಏನು ಬೇಕಾದ್ರೂ ಮಾಡ್ಬೋದಪ್ಪ ಅನ್ನಿಸ್ಬಿಡ್ತು ಮಾತ್ರ. ಈ ಥರ ಈಗ ಸ್ಟಾರ್ಟ್ ಆಗ್ತಾ ಇದೆ. ಇದು ಹೊಗೆ ಸ್ಟಾರ್ಟ್ ಆಗುತ್ತೆ ಈಗ ಫಸ್ಟು. ಏನಿದ್ರಲ್ಲಿ ಏನು ಇರುತ್ತೆ, ಹೊಗೆ ಬರ್ತಾ ಇದೆ, ನಾರ್ದರ್ನ್ ಲೈಟ್ಸ್ ಹೆಂಗೆ ಮಾಡ್ತಾರೆ ಅಂತ ಅಂದ್ಕೊಳ್ಳುವೆ. ನಾರ್ದರ್ನ್ ಲೈಟ್ಸ್ ನೋಡೋಕ್ಕೆಲ್ಲ ಅಷ್ಟು ದೂರ ಹೋಗೋದೇ ಬೇಕಾಗಿಲ್ಲ ನಮಗೆ. ಇಲ್ಲೇ ಸಿಂಗಾಪುರಲ್ಲಿ
Gardens by the Bay presents Borealis, an
start ಆಯ್ತು.
Immersive light and sound installation designed by international artist Dan Archer.
Den Archer.
Watch the night skies come to life as we bring you the Northern Lights, recreated right here against the beautiful backdrop of the super trees. So look up, relax, and enjoy this mesmerizing experience.
Wow, ಈ ಟ್ರಾವೆಲ್ ಮಾಡ್ತಾ ಇರೋದು ಏನು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಸೂಪರ್. Wow wow wow. ಅಷ್ಟು ದೂರ ಟ್ರಾವೆಲ್ ಮಾಡಿಕೊಂಡು ಹೋಗಿ ನಾರ್ದರ್ನ್ ಲೈಟ್ಸ್ ನೋಡ್ಕೊಂಡು ಬಂದಿರ್ತಾರಲ್ಲ, ಅವರೆಲ್ಲ ಹೇಳೋದೇನಂತಂದರೆ ಕ್ಯಾಮ್ರಾದಲ್ಲಿ ಮಾತ್ರ ನಾರ್ದರ್ನ್ ಲೈಟ್ಸ್ ಕಾಣೋದು, ರಿಯಲ್ ಆಗಿ ಸ್ವಲ್ಪ ಓಕೆ ಓಕೆ ಆಗಿ ಕಾಣುತ್ತೆ ಅಂತ. ಬಟ್ ಇಲ್ಲಂತೂ ಇಂಟೆನ್ಸಿಟಿ ಹೆಂಗಿರುತ್ತೆ ಅಂದರೆ ಕಲರ್ದು, ವಾವ್, ಅಮೇಝಿಂಗ್. ಆಮೇಲೆ ಸ್ವಲ್ಪ ಗಾಳಿ ಗೀಳಿ ಬಂದ್ಬಿಟ್ರೆ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಗಾಳಿ ಬಂದರೆ ಏನಾಗುತ್ತೆ ಅಂತ. ಬಟ್ ಈಗ ಈ ಕ್ಲೈಮೇಟ್ಗಂತೂ ಸೂಪರಾಗಿದೆ. ಓಕೆ, ಮನೆಗೆ ಹೊರಟೆ ಇವಾಗ. ಹೆಂಗಿದೆ ಗೈಸ್ ಆರ್ಟಿಫಿಷಿಯಲ್ ನಾರ್ದರ್ನ್ ಲೈಟ್ಸ್? ಚೆನ್ನಾಗಿದೆ ಅಲ್ವಾ? ನನಗಂತೂ ಸಖತ್ ಇಷ್ಟ ಆಯಿತು. ಫಸ್ಟ್ ಟೈಮ್ ನೋಡಿದಾಗಂತೂ ಮೈಂಡ್ ಬ್ಲೋನ್. ಎನಿವೆ, ನಮ್ಮ ಪುಟ್ಟಿಗೆ 5 ವರ್ಷ ಕಂಪ್ಲೀಟ್ ಆಯಿತು. ಹೆಂಗಾಯಿತು 5 ವರ್ಷ? ನನಗೆ ಪ್ರತಿ ವರ್ಷ ನನಗೆ ಇದೇ ಹೇಳ್ತೀನಿ, ಜಸ್ಟ್ ಹಾಸ್ಪಿಟಲಿಂದ ಕರ್ಕೊಂಬಂದಿರೋ ವ್ಲಾಗ್ ಮಾಡ್ದಂಗಿದೆ. ಪುಟ್ಟಿನ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ಮೈಸೂರಲ್ಲಿ ಕರ್ಕೊಂಬಂದಿರೋದೇ ಜ್ಞಾಪಕ ನನಗೆ. ಈಗ ಆಲ್ರೆಡಿ ಅವಳಿಗೆ 5 ವರ್ಷ, ಮಾತಾಡ್ತಾಳೆ ಅಷ್ಟು ಚೆನ್ನಾಗಿ. ಆ್ಯಕ್ಚುಲಿ ಮನೆಗೆ ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ ಈ ನಾರ್ದರ್ನ್ ಲೈಟ್ಸ್ ನೋಡ್ತಾ ನೋಡ್ತಾ. ಬಟ್ ಎನಿವೆ, ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ ನಾರ್ದರ್ನ್ ಲೈಟ್ಸ್ ಬರ್ತಡೇ ಎಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ಫ್ರೆಂಡ್ಸ್ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡ್ತಾ ಇರಿ. Thank you.